ಮೀನು ಹಿಡಿಯಕ್ಕೆ ಹೋಗ್ತಾಯಿದ್ದೀರಿ, ಮೀನು ಹಿಡಿಯಕ್ಕೆ ಹೋಗ್ತಾಯಿದ್ದೀರಿ. ನಿನ್ನೆ ಎರಡು ಸಲ ಬಿದ್ದು ಒಂದು ಪ್ರಜ್ಜು, ನಾನು ಬಿದ್ದಿಲ್ಲ. ನನಗೆ ಹೇಳ್ಕೊಂಡು ನನಗೆ ಹೇಳ್ಕೊಂಡು ಅವನೇ ಬಿದ್ದ ಎರಡು ಸಲ. ಇವತ್ತು ಯಾರ್ಯಾರು ಬೀಳ್ತಾರೆ ನೋಡೋಣ ಬನ್ನಿ. ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಒಂದು ವೀಲ್ ಒಂದು ಒಂದು ವೀಲ್ ಹಿಡ್ದು ಫೈನಲಿ ನೋಡಿ ಹಿಂಗೆ. ವೀಲ್ ಒಂದು ಒಂದು ವೀಲ್ ಹಿಡ್ದು ಫೈನಲಿ ನೋಡಿ ಹಿಂಗೆ. ಎಷ್ಟಾಗೈತೆ ನೋಡೋಣ, ಎಷ್ಟಾಗೈತೆ. ಏನು ತಂದಿಲ್ಲ ನಮ್ಮ ಹತ್ರ, ಚಾಕು ಇಲ್ಲ, ಕತ್ತಿಗ್ಲಿಲ್ಲ, ಏನಿಲ್ಲ. ಆದರೂ ಹಚ್ತವನ್ ಮರನ. ಅದು ಏನೇನು ಸಾಹಸ ಮಾಡಿ ಇವಾಗ. Hi guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಕ್ಕೆ. ಸೊ ಸೆವೆಂಟಿ ಕೆ ಆದಮೇಲೆ ಸುದ್ದಿ ಇಲ್ಲ ಅಂತ ಅಂದ್ಕೊಂಡಿದ್ರಿ, ಏನೂ ಇಲ್ಲ. ಸೆವೆಂಟಿ ಕೆ ಆಯಿತು, ಮತ್ತೆ ಎಲ್ಲ ಆಚೆ ಬರೋಕ್ಕಾಗಲ್ಲ. ಕಾಲೇಜಿಗೆ ಇನ್ನೇನು ದಸರಾ ರಜೆ ಸಿಕ್ತು, ದಸರಾ ರಜಾ ಅಂದ್ಕೊಂಡು ನಾವು ಸುತ್ತಾಡೋಕ್ಕಾಗಲ್ಲ. ಸ್ಪೋರ್ಟ್ಸ್ ಇದ್ದಿದ್ದರಿಂದ ನಮ್ಮ ಸ್ಪೋರ್ಟ್ಸ್ ಮುಗ್ದಿತ್ತು, ಒನ್ ಡೇ ಅಷ್ಟೇ ಮ್ಯಾಚ್ ಇದ್ದಿದ್ದು. ಅದು ಮುಗಿಸ್ಕೊಂಡು ಊರ ಕಡೆಗೆ ಬಂದಿದ್ರಿ, ಪ್ರಜ್ಜು ಮನೆ ಕಡೆಗೆ. ಸೊ ಇಲ್ಲಿ ಅಂತ ನೋಡ್ರಿ ಇಲ್ಲಿ. ಏ ಮುಖ ತೋರ್ಸು. ಸೊ ಬಂದಿದ್ರಿ ಒಂದೆರಡು ದಿವಸ ಇದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು. ಯಾಕಂತಂದರೆ ಆಮೇಲೆ ದಸರಾ ಹಾಲಿಡೇಸಲ್ಲಿ ನೀವೆಲ್ಲರೂ ರಜೆ ಹಾಕ್ಕೊಂಡು ಮನೇಲಿ ಇರ್ತೀರ, ಆಮೇಲೆ ನಾವು ವೀಡಿಯೋಗಳು ಬಿಡಲಿಲ್ಲ ಅಂದರೆ ಆಮೇಲೆ ಹೇಳ್ತೀರಾ. ನಿನ್ನೇನೋ ಕಮೆಂಟ್ ಮಾಡಿದರು, ನೋಡಿದೆ ನಾನು. ಸೆವೆಂಟಿ ಕೆ ಆದಮೇಲೆ ಯಾಕೆ ಇಗ್ನೋರ್ ಮಾಡ್ತಾಯಿದ್ದೀರಿ, ಇನ್ನೂ ಅವಾಯ್ಡ್ ಮಾಡ್ತಾಯಿದ್ದೀರಾ ಅಂದ್ಬಿಟ್ಟು. ಸೊ ಇಲ್ಲ, ಸ್ವಲ್ಪ ಆಚೆ ಬಂದಿದ್ದೆ ಅಷ್ಟೇ. ಗೈಸ್, ಈ ಮನೆ ನೋಡ್ರಿ ಇಲ್ಲಿ. ಈ ಮನೆ ಬಂದು ಬಿಲ್ಡ್ ಆಗಿರೋದು nineteen five nineteen seventy seven. ನೀನು ಮ್ಯಾನುಫ್ಯಾಕ್ಚರ್ ಆಗಿದ್ದಿಲ್ಲಲ್ಲ ಯಾವಾಗಲೇ.
ಎಷ್ಟೊತ್ತಿ ವಿಡಿಯೋ ಬಿಡ್ತೀಯಾ? ಅದನ್ನ ತೋರಿಸಿ ತೋರಿಸಿ.
ನಾನು ಅದು ಒಂದೇ ಸಲ ತಾನೇ ಮಾಡಿರೋದು.
ಹಾಂ, ಒಂದ್ಸತಿ.
ಆ ಲಾಸ್ಟಲ್ಲಿ ಒಂದ್ಸಲಿ ಇದಕ್ಕೆ ಬಂದಿದ್ದೆ, ಕೋಲಾಗಿ ಬಂದಿದ್ರಲ್ಲ ಅವಾಗ ತೋರಿಸಿದ್ದೆ. ಆಮೇಲೆ ಇವಾಗ ತೋರಿಸಿ ಬೇಜಾನ್ ಜನ ಬಂದವರಪ್ಪ. ಅವಾಗ ಇನ್ನೂ ಐವತ್ತು ಸಾವಿರ ಆಗಿದ್ದಿಲ್ಲ, ಇವಾಗ ಎಪ್ಪತ್ತು ಸಾವಿರ ಆಗೈತೆ. ಮೂವತ್ತು ಸಾವಿರ ಜನ ಕ್ಲಾಸ್ ಮಾಡ್ದಂಗೆ ಆಗಲ್ವಾ. ಸೊ ಇವತ್ತೇನು ಗೊತ್ತಾ ಪ್ಲ್ಯಾನು, ಮೀನು ಹಿಡಿಯಕ್ಕೆ ಹೋಗ್ತಾಯಿದ್ದೀರಿ, ಮೀನು ಹಿಡಿಯಕ್ಕೆ ಹೋಗ್ತಾಯಿದ್ದೀರಿ. ಇವತ್ತು ಯಾವ್ಯಾವ್ದು ಮೀನು ಹಿಡಿ, ಇವನ್ ಗೈಡ್ ಮಾಡ್ತಾ ಇರೋದು ನಮಗೆಲ್ಲ. ನಮ್ಗೇನು ಗೊತ್ತಿಲ್ಲ ಸೀರಿಯಸ್ ಆಗಿ. ಇವ್ನು ಗೈಡ್ ಮಾಡ್ತಾವನೆ, ಅದೇನು ಮೀನು ಹಿಡಿತಾವೆ ನೋಡಲ್ಲ. ಬನ್ನಿ ನಿಮಗೆ ಹಾಂ ಪ್ಲ್ಯಾನ್ ಪ್ಲ್ಯಾನ್ ನಂದೆ ಅದೇ ಹ್ಞೂ ಸಿಗುತ್ತೆ ಅಂದ್ಬಿಟ್ಟು ಹೇಳಿದ್ದು ಇವನು.
ಹಿಡಿಯಕ್ಕೆ ಪ್ಲಾನ್ ಕೊಟ್ಟಿದ್ದೆ ಇವನು.
ಇವಾಗ ಎಲ್ಲರೂ ಹೋಗ್ತಾ ಇದ್ದೀರಿ, ಎಲ್ಲರೂ ಹೋಗ್ತಾ ಇದ್ದೀರಿ. ಪ್ಲ್ಯಾನ್ ನಂದೇ ಒಟ್ನಲ್ಲಿ ಮೀನು ಹಿಡಿಯೋಣ ಅಂದ್ಬಿಟ್ಟು ನೋಡೋಣ ಬನ್ನಿ. ಯಾಕಂದರೆ ನಿನ್ನೆ ಹೊಳೆ ಹತ್ರ ಹೋಗಿದ್ರ, ಅವಾಗ ನೋಡಿದ್ದೀರಿ ನಾವು, ಅದಕ್ಕೋಸ್ಕರ ಬನ್ನಿ. ಇವಾಗ ಅಲ್ಲಿ ಹೋಗ್ತಾ ಸಿಗ್ತೀನಿ. ಹೊಳೆ ಹತ್ರ ಹೋಗೋದು ವ್ಯೂ. ಪಾ ಬೆಂಗಳೂರಲ್ಲಿ ಇದ್ದು ಇದ್ದು ನೋಡ್ರಿ ಹೆಂಗೈತೆ ವ್ಯೂ ತೋರಿಸ್ತೀನಿ. ಅಬ್ಬಬ್ಬ ಹಾಂ, how is the view guys? ಹೆಂಗಿದೆ ವ್ಯೂ? ಸೈಗ್ ಅನ್ಕೊಳ್ಳಿ. ಇಲ್ಲಿ ಸಾಯಂಕಾಲ ಟೈಮಲ್ಲಿ ಅವಾಗ ಅವಾಗ ಟ್ರೈನ್ಗಳು ಹೋಗ್ತಾ ಇರುತ್ತೆ, ಟ್ರೈನ್ ಹೋಗ್ತಾ ಇರುತ್ತಲ್ಲ, ಅವಾಗ ಇನ್ನೂ ಮಸ್ತಾಗಿ ಕಾಣಿಸುತ್ತೆ ಅಂದ್ಕೊಳ್ಳಿ, ಸೈಕಾಗಿ ಕಾಣಿಸುತ್ತೆ. ಇವಾಗ ನಾವು ಅಲ್ಲಿ ಹೋಗ್ತಾ ಇದ್ದೀರಿ, ಅಲ್ಲಿ ಕಾಣಿಸ್ತೈತಲ್ಲ, ಅಲ್ಲಿ ಮರಗಳಿದಾವೆ ನೋಡಿ, ಅಲ್ಲಿ ಹೋಗ್ತಾಯಿದ್ದೀರಿ. ಇಲ್ಲಿ ನಡ್ಕೊಂಡು ಸರ್ಕಸ್ ಮಾಡ್ಕೊಂಡು ಹೋಗ್ಬೇಕು. ನಿನ್ನೆ ಎರಡು ಸಲ ಬಿದ್ದು ಒಂದು ಪ್ರಜ್ಜು, ನಾನು ಬಿದ್ದಿಲ್ಲ. ನನಗೆ ಹೇಳ್ಕೊಂಡು ನನಗೆ ಹೇಳ್ಕೊಂಡು ಅವನೇ ಬಿದ್ದ ಎರಡು ಸಲ. ಇವತ್ತು ಯಾರ್ಯಾರು ಬೀಳ್ತಾರೆ ನೋಡೋಣ ಬನ್ನಿ. ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ಒಂದು ಗಾಳ ತಂದಿದ್ದೀರಿ. ಏ ಚಿಕ್ಕ ಗಾಳ ಗೈಸ್, ದೊಡ್ಡದಲ್ಲ ನೋಡಿ ಇಲ್ಲಿ ಚಿಕ್ಕದಿದು. ದೊಡ್ಡದಕ್ಕೆ ಮೀನು ಬೀಳಲ್ಲ ಅಂತೆ, ಚಿಕ್ಕದಕ್ಕೆ ಬೀಳುತ್ತಂತೆ. ನೋಡೋಣ ಅದೇನು ಮೀನು ಬೀಳುತ್ತೋ ಏನೋ ನನಗಂತೂ ಗೊತ್ತಿಲ್ಲ, ನೋಡೋಣ ಬನ್ನಿರಿ ಇವಾಗತ್ತು.
ಗಾಳಕ್ಕೆ ಹಾಕೋಕ್ಕೆ ಚಪ್ಪಲಿ ಎಲ್ಲ ಹುಳ ಹುಡುಕ್ತಾ ಇದೀವಿ ನೋಡಿ. ಹುಳ, ಎರೆ ಹುಳ ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲೊಂದು ನಾನು ಕೇಳೋದು. ತಿಂತೀಯನ ಪ್ರೋಟೀನ? ತಿಂತೀಯಾ?
ನೀನು ತಿನ್ನು.
ಆ ನೋಡಿ ಎರಡು ಐತೆ ಗೈಸ್, ಎರಡು ಹುಳ ಸಿಕ್ತಿವಾಗ. ಹಾಕ್ಕೊಂಡು ಹೋಗಿ ಮೀನಿಗೆ ಬಿರಿಯಾನಿ ಮಾಡೋಣ ಇವಾಗ. ಮೀನಿಗೆ ಬಿರಿಯಾನಿ ಇವಾಗ. ಮೀನು ನಮ್ಮ ಕೈಗೆ ಸಿಕ್ಕಿದ್ರೆ ಮೀನು ಬಿರಿಯಾನಿ. ನೋಡಿ ಹೆಂಗಾಗ್ತಾನೆ. ಏನದು ಕಚ್ಚುತ್ತಾ?
ಇಲ್ಲ. ಕೋಲ್ ಕೊಡು.
ಇಲ್ಲ.
ಇದು ಗಾಡ ಹಾಕಿದ್ದು ಕಟ್ ಮಾಡಿ. Yes, happy birthday to you.
cut ಮಾಡ್ತಾನೆ. Happy birthday to you. ಗಾಳಕ್ಕೆ ಹಾಕೋಕ್ಕೆ ಚಪ್ಪಲಿ ಎಲ್ಲ ಹುಳ ಹುಡುಕ್ತಾ ಇದೀವಿ ನೋಡಿ. ಹುಳ, ಎರೆ ಹುಳ ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲೊಂದು ನಾನು ಕೇಳೋದು. ತಿಂತೀಯನ ಪ್ರೋಟೀನ? ತಿಂತೀಯಾ?
ನೀನು ತಿನ್ನು.
ಆ ನೋಡಿ ಎರಡು ಐತೆ ಗೈಸ್, ಎರಡು ಹುಳ ಸಿಕ್ತಿವಾಗ. ಹಾಕ್ಕೊಂಡು ಹೋಗಿ ಮೀನಿಗೆ ಬಿರಿಯಾನಿ ಮಾಡೋಣ ಇವಾಗ. ಮೀನಿಗೆ ಬಿರಿಯಾನಿ ಇವಾಗ. ಮೀನು ನಮ್ಮ ಕೈಗೆ ಸಿಕ್ಕಿದ್ರೆ ಮೀನು ಬಿರಿಯಾನಿ. ನೋಡಿ ಹೆಂಗಾಗ್ತಾನೆ. ಏನದು ಕಚ್ಚುತ್ತಾ?
ಇಲ್ಲ. ಕೋಲ್ ಕೊಡು.
ಇಲ್ಲ.
ಇದು ಗಾಡ ಹಾಕಿದ್ದು ಕಟ್ ಮಾಡಿ. Yes, happy birthday to you.
cut ಮಾಡ್ತಾನೆ. Happy birthday to you. ಇವಾಗ ಹುಳ ಹಾಕ್ತಾ ಇದೀವಿ, ಎರೆಹುಳನ ಮೀನು ಹಿಡಿಯೋಕ್ಕೆ.
ಪ್ರಾಣಿ ಹಿಂಸೆ ಮಹಾಪಾಪ.
ಮೀನು ಹಿಡಿಯೋಕೆ ಕೀಳಕ್ಕೆ ಕರ್ಕೊಬಂದ ಮತ್ತೆ
ನಾನು ಹೇಳದ್ನಾ? ಎಕ್ಸ್ಪೀರಿಯನ್ಸ್ ಬೇಕು.
ಒಂದು ಮೀನು ಒಂದು ಒಂದು ಮೀನು ಹಿಡ್ದು ಫೈನಲಿ ನೋಡಿ ಹಿಂಗೆ ಬಂಗಾರ ಬಂಗಾರ ಇದ್ದಂಗೆ ಐತೆ ನೋಡಿ.
ಬಿಡ್ಸ್ಕೊಂಡು ಇಟ್ಕೊ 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 ಬಿಡ್ಸ್ಕೊಂತ ಇಟ್ಕೊ. ಬಿಡ್ಸ್ಕೊಂತ ಇಟ್ಕೊ ಅದು.
ಒಂದು ಮೀನು ಹಿಡಿದಿದ್ದೀವಿ ಇವಾಗ. ಇನ್ನೂ ಈ ಥರ ತುಂಬ ಸಾಧನೆ ಮಾಡೋಕ್ಕೈತೆ ನಮಗೆ.
ಬಾ
ನೋಡ ಇನ್ನೂ ಎಷ್ಟು ಮೀನು ಹಿಡಿತೀವಂತ.
ಇದ್ದರೆ ಕಲ.
ಒಂದು ಅವರ್ ಮೇಲೆ ಆಯಿತು, ಒಳೆಲ್ಲ ಒದ್ದಾಡ್ತಾ ಇದ್ದೀನಿ. ಅದ್ಯಾವುದು ಅಲ್ಲಕ್ ಬುಲ್ಲಕ್ಕಲ್ಲಿ ಒಂದು ಮೀನು ಸಿಕ್ತು ಪ್ರಜೆಗೆ ಬಿಟ್ರೆ ಅಷ್ಟು ಕಷ್ಟ ಬಿದ್ದು ಒದ್ದಾಡ್ತಿದ್ದೆ, ಒಂದು ಮೀನು ಸಿಗ್ತಾ ಇಲ್ಲ. ಒಳೆ ಒಳಕೆನೆ ಓಡಾಡ್ತಾ ಇದ್ದೀವಿ ಅವಾಗಿನ, ಒಂದು ಮೀನು ಸಿಗ್ತಾ ಇಲ್ಲ. ಅದ್ರ ಮೇಲ್ಗಡೆ ಕೂತ್ಕೊಂಡು ಹಾಕಿದ್ರಿ, ಅಲ್ಲಿ ಸಿಕ್ಕಿಲ್ಲ. ಇವಾಗ ಎಷ್ಟ ಎಷ್ಟಾಗೈತೆ ಇರಿ ನೋಡೋಣ ಎಷ್ಟಾಗೈತೆ. ಒಂದು ದೊಡ್ಡದು ಅದು. ಏಯ್ ನೆಟ್ಟಲ್ಲಿ ಹಿಡ್ದಿದ್ದು ಲೆಕ್ಕ, ಅಕ್ಕ ಬೇರೆ ಕಡೆ ಹಿಡ್ದಿದ್ದು ಲೆಕ್ಕ ಇಲ್ಲ, ನೆಟ್ಟಲ್ಲಿ ಹಿಡ್ದಿದ್ದು ಮಾತ್ರ ಲೆಕ್ಕ.
ಈ ಕಾಳ ಕಾಳ ಹುಷಾರು.
ನೆಟ್ಟಲ್ಲಿ ಹಿಡ್ದಿದ್ದು ಒಂದು, ಬಿಟ್ಟರೆ ಇನ್ನು ನಾಲ್ಕು ಚಿಕ್ಕದು ಹಿಡ್ದು ಅದೇ. ನೋಡೋಣ ಎಷ್ಟು ಹಿಡಿತೀರಿ ಇನ್ನ ಅಂದ್ಬಿಟ್ಟು.
ಎತ್ಕೊ
Guys one more added
ಇಲ್ಲ ಇಲ್ಲ.
ಕ್ಲೀನಾಗಿ. ಆ ಮಕ್ಕಳೇ ಹಾಂ, ಇದು ಇದೊಂದು different type. Added to bank account. ಹೋಗೊಳಗೆ full ಮೀನು ಹಿಡಿದು ಫುಲ್ ಸುಸ್ತಾಗೋಯ್ತು ಅಂದ್ಕೊಳ್ಳಿ. ಅಷ್ಟು ಮೀನು ಯಾಕೆ ಕೇಳ್ತೀರಾ? ಮೀ ಮೀನು ಹಿಡ್ದವ್ರು ನೋಡ್ರಿ ಹೆಂಗೆ ಹೋಗ್ತವ್ರು ಇಲ್ಲಿ. ಯಾ ಯಾವುದೋ ಪಾಪ ಎರಡು ಯಾವುದೋ ಒಂದು ಸಿಕ್ತು, ಅದು ವಾಪಸ್ ಬಿಟ್ಬಿಟ್ರಿ ಗೈಸ್. ಎರಡು ಇಟ್ಕೊಂಡಿದ್ದೆ, ನನಗೊಂದು ಸಿಕ್ಲಿಲ್ಲ.
ನೀನು ಒಂದಾದ್ರೂ ಹಿಡ್ದ? ಒಂದಾದ್ರೂ ಹಿಡ್ದ?
ಇವ್ರಿಗೆ ಯಾವ್ದು ಅಲ್ಲಕ್ ಬುಲಕಲ್ಲ ಎರಡು ಸಿಕ್ತು.
ಅಲ್ಲಾಗ್ಬೇಕ
ಏ ಅಲ್ಲಕ್
ಸಿಗ್ಗಲ್ಲಿ ಹಿಂಗೆ ಎಸೆಯೋದಲ್ಲ.
ಆಯ್ತಾಯ್ತು, ಒಂದ್ ಹಿಡ್ದವ್ರಿಗೆ ಇನ್ನೊಂದು ಹಿಡಿಯಕ್ಕೆ ಏನಕ್ಕಾಗ್ಲಿಲ್ಲ.
ನಾನು ಹಿಡ್ದೇ ಇಲ್ಲ. ನೆಕ್ಸ್ಟ್
ಪ್ರಾಣಿ ಹಿಂಸೆ ಮಾಡ್ಬಾರ್ದಂತ ಹಿಡಿಲ್ಲ.
ಯಾವ್ದು ಅಲ್ಲಕ್ ಬುಲಕಲ್ಲ ಎರಡು ಸಿಕ್ತು, ಹಿಡ್ದು ಅದನ್ನ ಸಾಯ್ಸಿದ್ರು, ಒಂದು ಒಂದು ಒಳಗೆ ಬಿಟ್ರು. ಅಯ್ಯೋ ಏನು ಮಾಡ್ದ, ಫನ್ನು. ಈ ಥರ ಮತ್ತೆ ಬರೋಕ್ಕಾಗಲ್ವಲ್ಲ, ಇನ್ನು ಎಷ್ಟು ವರ್ಷ ಆದ್ಮೇಲೆ ಬರ್ತಾರೆ ಯಾರಿಗೆ ಗೊತ್ತು. ಅದಕ್ಕೆ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ವಾಪಸ್ ಮನೆ ಕಡೆಗೆ. ಇನ್ನೊಂದು ಸ್ವಲ್ಪ ತಿನ್ನಕ್ಕೆ ಆಚೆ ಹೋಗೋಣ ಇವಾಗ. ಹೋಗಿ ಚಾರ್ಜ್ ಹಾಕ್, ಫೋನ್ ಚಾರ್ಜ್ ಹಾಕ್ಬಿಟ್ಟು ಹೋಗೋದ. ವಯಸ್ ಫುಲ್ ಸುಸ್ತಾಗೈತಿ ಇವಾಗ. ಎಳ್ನೀರು ಎಳ್ನೀರು ಕೀಳಕತ್ತಾನೆ
ನೋಡ್ತಾನೆ.
ಹೋಗೋ. ಫುಲ್ ಟಯರ್ಡ್ ಆಗುತ್ತೆ, ಟಯರ್ಡ್ ಆಗುತ್ತಾನ, ಫುಲ್ ಟಯರ್ಡ್. ಏನು ಏನು ತಂದಿಲ್ಲ ನಮ್ಮ ಹತ್ರ, ಚಾಕು ಇಲ್ಲ, ಕತ್ತಿಗ್ಲಿಲ್ಲ, ಏನಿಲ್ಲ. ಆದರೂ ಹಚ್ತವನ್ ಮರನ. ಅದು ಏನೇನು ಸಾಹಸ ಮಾಡಿ ಇವಾಗ ನಾವು ಅದನ್ನ ಕುಡಿತೀವ ನಂಗೆ ಗೊತ್ತಿಲ್ಲ. ಫುಲ್ ಹಾಕ್ತೀಯಾ ಒಂದು ಗೊನೆ ಫುಲ್ಲು? ಒಂದು ಏನದು ಹೂವದಾ?
ಏಯ್, ಅದು ಅದು ಹೂವು ಟೈಪ್ ಬರುತ್ತೆ.
ಹಾಕಾಕ ಬೇಗ ಬೇಗ ಬೇಗ. ಅಯ್ಯಪ್ಪ, ಎಳ್ನೀರು ಕುಡಿಯೋಕ್ಕೆ ಇಷ್ಟೊಂದು. ಅದೇ ಬೆಂಗಳೂರು ಕುಡಿಯೋಕ್ಕೆ ಎಷ್ಟು ಬೇಕಿತ್ತು ಹೇಳಿ ಇವಾಗ. ಅವನ ಅಕ್ಕನ ಐವತ್ತು ರೂಪಾಯಿ ಕಿತ್ಕೊಂಡಿರೋರು ಹೋಗಪ್ಪ.
ಹ್ಮ್
ಇಲ್ಲಿ ಫ್ರೀ. ಆದರೆ ಗೊತ್ತಾದರೆ ಅಲ್ಲ, ಒಂದು ರೌಂಡಿಗೆ ಎರಡು ಸಾವಿರ ಬೇಕಲ್ಲ.
ಅಲ್ಲಿಂದ ಇಲ್ಲಿಗೆ ಬರಕ್ಕೆ ಎರಡು ಸಾವಿರ. ಮಣ್ಣು ನೋಡ್ಕೊ, ಪಚ್ಚಂತ ಎಗರುತ್ತೆ ಇವಾಗ.
ಎತ್ಕೊಂಬರೋ, ಎಲ್ಲ ಅಲ್ಲೇ ಐತೆ.
ಸ್ವರ್ಗ ಹಚ್ಚುತ್ತಿದ್ದೆ.
ಊರಾಚೆ ಸ್ವರ್ಗನೇ ಕಾಣುತ್ತೈತೆ ಅಂತ. ಅಯ್ಯಯ್ಯಪ್ಪ,
ಅದು ಬೆಳಗ್ಗೆ ಮಾಡಬೇಕು, ಟ್ರೈನ್ ಬರೋ ಟೈಮಲ್ಲಿ. ಸರಿ.
ಅಲ್ಲೇ ಅಲ್ಲೆಲ್ಲ ಇರ್ತೈತೆ ನೋಡು. ಹಾಂ, ಇಷ್ಟು ಒಳಗೆ ಹೋದ್ರೂ ನೀರೇ ಸಿಗ್ತಾ ಇಲ್ಲ. ಇಲ್ಲೆಲ್ಲ ನೀರಿತ್ತಲ್ಲ, ಎಲ್ಲ ಐತೆ. ಅಲ್ಲಿ ನೀರಿದೆ ನೋಡ ಗದ್ದೆಲಿ.
ಹ್ಞೂ
ಏ ಗೈಸ್, ನೀರು ಬಂದ್ಬಿಡ್ತು. ಸ್ವಲ್ಪ ಫಸ್ಟ್ ನೀರು ಟೆಸ್ಟ್ ಟೆಸ್ಟ್ ನಮ್ಮ ಸ್ಟ್ರಾ ಇಲ್ವಾ?
ಕೊಡ್ಲಾ?
ಮಸ್ತಾಗೈತೆ. ಹಾಂ, ಹೊಡಿರೋ.
ಟುವರ್ಡ್ಸ್ ಬೆಂಗಳೂರು.
ಇದೆ ಅಲ್ಲ.
ಇದು ಇವತ್ತು ಬಸ್ ಸೈಕ್ ಅನ್ಕೊಳ್ಳಿ. ಎರಡು ದಿವಸ ಇಲ್ಲಿ ಸ್ಟೇ ಮಾಡಿ ಓಡಾಡಿ ಸುತ್ತಾಡಿ ವಾಪಸ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಅಲ್ಲಿನ ವೆದರು ಅದು ಇದು ಎಲ್ಲ ಬೇಜಾರಾಗುತ್ತೆ. ಬಟ್ ಅಲ್ಲೂ ನಮ್ಗೆ ಒಂಥರ ಖುಷಿನೇ ಗುರು. ಯಾವಾಗ ಒಂದ್ಸಲ ಹಿಂಗೆ ಬಂದೋಗ್ಬೇಕು. ಬಸ್ ಚೆಕ್ ಮಾಡಿ ಗೈಸ್, ನೆಕ್ಸ್ಟ್ ಲೆವೆಲ್ ಆಗೈತೆ ಅಂದ್ಕೊಳ್ಳಿ, ಸೈಕಾಗೈತೆ. ಇದು ಸಿಂಗಲ್ ಸೀಟ್, ಇದು ಡಬಲ್ ಸೀಟ್. ಎಲ್ಲ ಕಣ್ಣ ಚಪ್ಪಲಿಯಾ?
ಅಲ್ಲ ಅಲ್ಲಿ ಆ ಕಡೆ ಹಾಕ್ ಸ್ವಲ್ಪ ಎಂಡಲ್ಲಿ. ಹೋಸತಿ ಹೋಗ್ಬಿಟ್ಟಿದ್ದಲ್ಲ ಚಪ್ಪಲಿ.
ಓ ಅಯ್ಯಯ್ಯಪ್ಪ,
ಸರ್, ನಾನು ಇವಾಗ ಶಾಸ್ತ್ರ
ಎ ಸಿ
ಮ್ಯಾಪಲ್ಲಿ ತೋರಿಸ್ತಾ ಇಲ್ಲ.
ಹಿಂಗೈತೆ. ಓಕೆ ಗೈಸ್, ಇದಿಷ್ಟು ನಮ್ಮ ಉಡುಪಿ ಕುಂದಾಪುರದು. ಸೊ ನಾಳೆಯಿಂದ ವಾಪಸ್ ಪಿಜನ್ ಕಂಟೆಂಟ್ ಕಡೆಗೆ ಹೋಗೋಣ. ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಬೇಕು ಅಲ್ವಾ? ಬೆಂಗಳೂರು ಇದ್ ಬೆಂಗಳೂರಲ್ಲೇ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿತ್ತು ನನಗೂ. ಊರಿಗೆ ಹೋಗ್ತಾ ಇದ್ದಿಲ್ಲ ನಾನು ಕೂಡ, ಊರಿಗೆಲ್ಲ ಹೋಗ್ತಾ ಇದ್ದಿಲ್ಲ. ಸೊ ಈ ಥರ ಟೈಮ್ ಸಿಕ್ಕಿದಾಗ ಇವನ ಜೊತೆ ಬಂದಿದ್ದೆ. ಅವಾಗ ಅವನು ಅಷ್ಟೇ ಟೂ ಡೇಸ್ ಅಷ್ಟೇ ರಜೆ ಹಾಕ್ಬಿಟ್ಟು ಬಂದಿರೋದು. ಇನ್ಮೇಲಿಂದ ಪಿಜನ್ ಕಂಟೆಂಟ್ ಕಡೆಗೆ ವಾಪಸ್ ಹೋಗೋಣ. ಈ ವಿಡಿಯೋ ನಿಮ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನಿಮಗೆ ಬಾರಿ ಒಳ್ಳೆ ವಿಡಿಯೋ ಜೊತೆಗೆ. Till then take care guys, bye.